ಕೋಲಾರ ಜಿಲ್ಲೆ ಮುಳುಬಾಗಿಲು ನಗರದಲ್ಲಿ ವಾಸವಾಗಿರುವಂತಹ ಸೇಲಪ್ಪ ಅವರ ಮಗ ಬಾಲಸುಬ್ರಹ್ಮಣ್ಯಂ ಜನವರಿ ಐದನೇ ತಾರೀಕು ಕಳ್ಳತನ ಆಗಿರುತ್ತೆ. ಆ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಎಫ್ಐಆರ್ ಕೂಡ ದಾಖಲಾಗಿರುತ್ತೆ. ಇನ್ನು ಇದು ನಡೆದ ಕೆಲವೇ ದಿನಗಳಲ್ಲಿ ಈಗಾಗಲೇ ಪೊಲೀಸರು ಈ ಒಂದು ಪ್ರಕರಣವನ್ನ ಭೇದಿಸಿದ್ದು ಕಳ್ಳರನ್ನ ಸೆರೆ ಹಿಡಿದಿದ್ದಾರೆ. ಇನ್ನು ಬಾಲಸುಬ್ರಹ್ಮಣ್ಯಂ ಅವರು ಕೊಟ್ಟಿರುವಂತಹ ಎಫ್ಐಆರ್ನ ಕಂಪ್ಲೇಂಟ್ನ ಪ್ರಕಾರವಾಗಿ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಮಧ್ಯಾಹ್ನ ಮೂರು ಗಂಟೆಗೆ ಠಾಣೆಗೆ ಹಾಜರಾಗಿ ನೀಡಿದ ದೂರಿನ ಸಾರಾಂಶ ಈ ರೀತಿಯಾಗಿದೆ. ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನನ್ನ ಮಕ್ಕಳಿಗೆ ಶಾಲೆಯಲ್ಲಿ ಫೀಸ್ ಕಟ್ಟಬೇಕಾಗಿರುವಂತಹ ಕಾರಣ ನನಗೆ ಐವತ್ತು ಸಾವಿರ ರೂಪಾಯಿ ಹಣದ ಅವಶ್ಯಕತೆ ಇದ್ದು, ನಾನು ನನ್ನ ಸ್ನೇಹಿತನಾದ ಮುಳುಬಾಗಿಲು ನಗರದ ತೋಟ್ಲಪಾಳ್ಯದ ಅರುಣ್ ರವರಿಗೆ ಹಣವನ್ನು ನೀಡುವಂತೆ ಕೇಳಿದ್ದು, ಅದಕ್ಕೆ ಅವರು ಹಣ ಕೊಡೋದಾಗಿ ತಿಳಿಸಿದ್ರಿಂದ ನಾನು ಸಂಜೆ ಆರು ಗಂಟೆಗೆ ಅರುಣ್ ಬಳಿಯಲ್ಲಿ ಹೋಗಿ ಐವತ್ತು ಸಾವಿರ ರೂಪಾಯಿ ಹಣವನ್ನು ಪಡೆದು ನಂತರ ಅಲ್ಲಿಂದ ಹೈದರ್ ನಗರದ ದರ್ಗಾ ಬಳಿ ಇರುವಂತಹ ಹಾಲಿನ ಅಂಗಡಿಯ ಬಳಿಯಲ್ಲಿ ಹಾಲು ಖರೀದಿಯನ್ನ ಮಾಡಿಕೊಂಡು ನಂತರ ದ್ವಿಚಕ್ರ ವಾಹನದಲ್ಲಿ ಮನೆಗೆ ಹೋಗೋದಕ್ಕೆ ಮುಳುಬಾಗಿಲು ನಂಗಲಿ ರಸ್ತೆಯ ಪ್ರವಾಸಿ ಮಂದಿರದ ಬಳಿಯಲ್ಲಿ ಬಹಿರ್ದೆಸೆಗೆ ಹೋಗಬೇಕು ಅಂತ ಹೇಳಿ ರಾತ್ರಿ ಎಂಟು ಮುಕ್ಕಾಲು ಗಂಟೆಗೆ ದ್ವಿಚಕ್ರ ವಾಹನವನ್ನ ನಿಲ್ಲಿಸಿ ರಸ್ತೆ ಬದಿಗೆ ಹೋಗುವಷ್ಟರಲ್ಲಿ ಹಿಂದಿನಿಂದ ಬಂದಂತಹ ಯಾರೋ ಇಬ್ಬರು ವ್ಯಕ್ತಿಗಳು ಒಂದು ಬಿಳಿ ಬಣ್ಣದ ಸ್ಕೂಟಿ ದ್ವಿಚಕ್ರ ವಾಹನದಲ್ಲಿ ಬಂದು ನನ್ನನ್ನ ಕುರಿತು ಇಲ್ಲಿ ಯಾಕಿದೆಯಾ, ಏನ್ ಮಾಡ್ತಿದ್ಯಾ ಅಂತ ಹೇಳಿ ಕೇಳುತ್ತಾ ನನ್ನನ್ನ ಹಿಡಿದುಕೊಂಡು ಆ ಪೈಕಿ ಒಬ್ಬ ವ್ಯಕ್ತಿ ಚಾಕುವನ್ನ ನನ್ನ ಹೊಟ್ಟೆಯ ಬಳಿಯಲ್ಲಿಟ್ಟು ಕಿರ್ಚಿದ್ರೆ ನಿನ್ನನ್ನ ಸಾಯಿಸ್ತೀನಿ ಅಂತ ಹೇಳಿ ಬೆದರಿಸಿ ನನ್ನ ಬಳಿಯಲ್ಲಿ ಅರವತ್ತೇಳು ಸಾವಿರ ರೂಪಾಯಿ ನಗದು ಹಣವನ್ನ ಹಾಗೆ ಕೈಯಲ್ಲಿದ್ದ ಆರು ಗ್ರಾಂ ತೂಕದ ಚಿನ್ನದ ಉಂಗುರವನ್ನ ಕಿತ್ಕೊಂಡು ಸ್ಕೂಟಿ ವಾಹನದಲ್ಲಿ ಅಲ್ಲಿಂದ ಹೋಗಿದ್ದಾರೆ. ನಂತರ ನಾನು ಮನೆಗೆ ಹೋಗಿ ಮನೆಯಲ್ಲಿ ಮತ್ತು ನನ್ನ ಸ್ನೇಹಿತನ ಬಳಿಯಲ್ಲಿ ವಿಚಾರ ತಿಳಿಸಿದಾಗ ಅವರು ಪೊಲೀಸ್ ಕಂಪ್ಲೇಂಟ್ ಕೊಡು ಅಂತ ಹೇಳಿದರು. ಆ ಕಾರಣಕ್ಕಾಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇನೆ. ನನ್ನ ಬಳಿ ಹಣ ಮತ್ತು ಉಂಗುರ ಕಿತ್ಕೊಂಡು ಹೋದ ವ್ಯಕ್ತಿಗಳು ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷ ವಯಸ್ಸು, ದೃಢಕಾಯ, ಮೈಕಟ್ಟು, ತೆಲುಗು, ತಮಿಳು ಹಾಗೂ ಹಿಂದಿ ಭಾಷೆಯನ್ನ ಮಾತನಾಡ್ತಾ ಇದ್ರು. ಹಾಗೂ ಒಬ್ಬ ವ್ಯಕ್ತಿ ಕಪ್ಪು ಬಣ್ಣದ ಜಾಕೆಟ್ ಅನ್ನ ಧರಿಸಿದ್ದ. ವ್ಯಕ್ತಿಗಳನ್ನ ನೋಡಿದ್ರೆ ಪುನಃ ನಾನು ಗುರುತಿಸ್ತೇನೆ. ಆದ್ದರಿಂದ ನನ್ನ ಬಳಿಯಲ್ಲಿ ಹಣ ಮತ್ತು ಉಂಗುರ ಕಿತ್ತುಕೊಂಡು ಹೋದ ವ್ಯಕ್ತಿಗಳನ್ನ ಪತ್ತೆ ಮಾಡಿ ಅವರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ದೂರನ್ನ ಕೊಟ್ಟಿರ್ತಾರೆ. ಇದನ್ನ ಪರಿಗಣಿಸಿದಂತ ಮುಳುಬಾಗಿಲು ನಗರದ ಪೊಲೀಸರು ಕಳ್ಳರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಬ್ದುಲ್ ರಶೀದ್ ಅವರ ಮಗನಾದ ಶಾಬರ್ ಪಾಷಾ, ನಲವತ್ತು ವರ್ಷದ ವ್ಯಕ್ತಿ, ಚಿಕನ್ ಶಾಪ್ನಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿ, ಬೆಂಗಳೂರಿನಲ್ಲಿ ಇರುವಂತವನು, ಈತನನ್ನ ಬಂಧಿಸಲಾಗಿದೆ. ಅದರಂತೆ ಮತ್ತೊಬ್ಬ ವ್ಯಕ್ತಿ ಡಿಜೆ ಹಳ್ಳಿ ಬೆಂಗಳೂರಿನ ಮೊಹಮ್ಮದ್ ಅನ್ವರ್ ಅವರ ಮಗನಾದ ನಲವತ್ತೊಂದು ವರ್ಷದ ಮೊಹಮ್ಮದ್ ನದೀಮ್ ಅಂತ ಹೇಳಿ ಗುರುತಿಸಲಾಗಿದ್ದು, ಇಬ್ಬರನ್ನು ಕೂಡ ಬಂಧಿಸಿ ಇದೀಗ ನಲವತ್ತು ಸಾವಿರ ರೂಪಾಯಿ ಹಣವನ್ನ ರಿಕವರಿ ಮಾಡಿದ್ದಾರೆ. ಪೊಲೀಸರ ಈ ಒಂದು ಶೀಘ್ರಗತಿಯ ಕಾರ್ಯಾಚರಣೆಗೆ ಸಾರ್ವಜನಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.